ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಆದಷ್ಟು ಶೇರ್ ಮಾಡಿ. ನನ್ನಂಥವರ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಜನತಂತ್ರದ ಶಕ್ತಿ ಅಂದರೆ ಹಾಗೆ. ಇವತ್ತು ಜನತಂತ್ರ ಅಂದರೇನು, ಅದರ ಶಕ್ತಿ ಎಂಥವುದು ಅನ್ನೋದು ಲೋಕಸಭೆಯಲ್ಲಿ ಸಾಬೀತಾಯಿತು ಅಂತ ನನಗೆ ಅನ್ಸುತ್ತೆ. ಕಳೆದ ಹತ್ತು ವರ್ಷಗಳಿಂದ ಜಿ ಹುಜೂರ್ ರಾಜಕಾರಣವನ್ನು ನಾವು ನೋಡ್ತಾ ಬಂದವರು. ದೇಶದ ಮುಖ್ಯಸ್ಥರನ್ನು ದೈವತ್ವಕ್ಕೆ ಏರಿಸ್ತಾ, ಅವರು ಆಡಿರುವುದು ವೇದವಾಕ್ಯ ಅಂತ ಅವರನ್ನು ಪೂಜಿಸ್ತಾ ಬಂದವರು. ಸೊ ಸಂಸತ್ತಿನ ಎಲ್ಲ ಕಡೆ ಕೂಡ ಈ ಪೂಜಾ ರಾಜಕಾರಣ, ವ್ಯಕ್ತಿ ಪೂಜೆಯ ರಾಜಕಾರಣ ವಿಜೃಂಭಿಸ್ತಾ ಇದ್ದುದು ಮೊದಲ ಬಾರಿಗೆ ಬದಲಾದದ್ದು ಇವತ್ತು ಕಂಡುಬಂತು. ಹತ್ತು ವರ್ಷಗಳ ನಂತರ ಸರ್ಕಾರವನ್ನು ಪ್ರಶ್ನಿಸುವ ಒಂದು ಧ್ವನಿ ಅದ್ಭುತವಾಗಿ ಕೇಳಿಬಂತು. ಹಾಗೆ ಪ್ರಶ್ನಿಸಿದವರು ಪ್ರತಿಪಕ್ಷದ ನಾಯಕರಾಗಿರುವ ರಾಹುಲ್ ಗಾಂಧಿ. ಪ್ರಾಯಶಃ ಪ್ರತಿಪಕ್ಷದ ನಾಯಕರ ಸ್ಥಾನ ಕೂಡ ಅವರಿಗೆ ಅಂಥ ಶಕ್ತಿಯನ್ನು ಕೊಟ್ಟಿರಬೇಕು ಅಂತ ಅನಿಸುತ್ತೆ. ಯಾಕೆಂದರೆ ಕಳೆದ ಹತ್ತು ವರ್ಷಗಳಿಂದ ಲೋಕಸಭೆಯಲ್ಲಿ ಪ್ರತಿಪಕ್ಷದ ನಾಯಕರೇ ಇರಲಿಲ್ಲ. ಎಲ್ಲ ಕಡೆ ಬುಲ್ಡೋಸ್ ಮಾಡಲಾಗ್ತಾ ಇತ್ತು. ರಾಹುಲ್ ಗಾಂಧಿ ಅವರನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಶಹಜಾದೆ, ಪ್ರಿನ್ಸ್ ಅಂತ ಕರೆದು ಅವಹೇಳನ ಮಾಡ್ತಿದ್ರು. ಸನ್ಮಾನ್ಯ ಗ್ರೇಟ್ ಗೃಹ ಸಚಿವರು ರಾಹುಲ್ ಗಾಂಧಿ ಅವರನ್ನು ಅವಹೇಳನ ಮಾಡ್ತಿದ್ರು. ಆ ಅವಹೇಳನವನ್ನು ಮಾಡ್ತಾ ಮಾಡ್ತಾ ಅವರೇ ಸಂತೋಷ ಪಡ್ತಾ ಇದ್ರು. ತಾವಾಡುವ ಮಾತಿಗೆ ತಾವೇ ಸಂತೋಷ ಪಡುವಂಥ ಒಂದು ಮನಸ್ಥಿತಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರಿಗೆ ಬಂದಿತ್ತು. ಇವರು ಡಬಲ್ ಡಿಜಿಟಾರು ತಲುಪ್ತಾರೋ ಇಲ್ವೋ ಅಂತ ಟೀಕೆ ಮಾಡಲಾಗ್ತಾ ಇತ್ತು. ಸೊ ಆದರೆ ಚುನಾವಣಾ ಫಲಿತಾಂಶದಲ್ಲಿ ಯಾವಾಗ ಕಾಂಗ್ರೆಸ್ ಚಿಗುರಿಕೊಡ್ತೋ, ಕಾಂಗ್ರೆಸ್ ನೂರರ ಗಡಿಯನ್ನು ತಲುಪಿಬಿಡ್ತೋ, ಆಗಲೇ ಮೋದಿ ಮತ್ತು ಅಮಿತ್ ಶಾ ಅವರ ಶಕ್ತಿ ಅರ್ಧ ಕುಂದಿ ಹೋಗಿತ್ತು.
ಯಾವಾಗ ಸ್ವಂತ ಬಲದ ಮೇಲೆ ಸರ್ಕಾರವನ್ನು ರಚಿಸೋದಕ್ಕೆ ಸಾಧ್ಯ ಆಗದ ಸ್ಥಿತಿ ತಲುಪಿದ್ರೋ ಆಗ ಇನ್ನಷ್ಟು ಕುಸಿದು ಹೋಗಿದ್ರು ಈ ಇಬ್ಬರು ಸ್ನೇಹಿತರು. ಇವತ್ತು ಲೋಕಸಭೆಯಲ್ಲಿ ಆಡಿದ್ದ ಮಾತಿದೆಯಲ್ಲ ರಾಹುಲ್ ಗಾಂಧಿಯವ್ರದ್ದು, ಅದು ನೇರವಾಗಿ ಬಿ ಜೆ ಪಿಯನ್ನು ಅಲಗಿಸುವಂತೆ ಇತ್ತು, ಪ್ರಧಾನಿ ನರೇಂದ್ರ ಮೋದಿಯವರನ್ನ ಅಲಗಿಸುವಂತೆ ಇತ್ತು. ಸೊ ಎರಡು ದಶಕ, ಎರಡು ಸಿ ಹತ್ತು ವರ್ಷಗಳಿಂದ ಸದನ ಹೇಗೆ ನಡೀತು ಅನ್ನುವುದನ್ನು ಕೂಡ ವಿಭಿನ್ನವಾಗಿ ಜನರಿಗೆ ತಲುಪಿಸೋ ಕೆಲಸವನ್ನು ರಾಹುಲ್ ಗಾಂಧಿ ಮಾಡಿದರು. ಅವರು ಆಡಿದ ಒಂದು ಮಾತು ಬಹಳ ಕುತೂಹಲ ಇದೆ. ಯಾವಾಗ ಸ್ಪೀಕರ್ ಅವರನ್ನು ನೋಡುವುದಕ್ಕೆ, ಅವರಿಗೆ ಹ್ಯಾಂಡ್ಶೇಕ್ ಮಾಡುವುದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಮತ್ತು ತಾವಿಬ್ಬರು ಹೋದಾಗ ಸ್ಪೀಕರ್ ಓಂ ಬಿರ್ಲಾ ಅವರ ರಿಯಾಕ್ಷನ್ ಹೇಗಿತ್ತು ಅನ್ನೋ ಮಾತನ್ನು ರಾಹುಲ್ ಆಡ್ಬಿಟ್ರು. ಮೋದಿಯವರ ಎದುರು ಬಗ್ಗಿ ನಿಂತಹ ಸ್ಪೀಕರ್ ಓಂ ಬಿರ್ಲಾ ತಮ್ಮ ಎದುರು ಎದೆ ಸೆಟಿಸಿ ನಿಂತಿದ್ರು ಅನ್ನುವ ಮೂಲಕ ಇಡೀ ಸದನ ಯಾವ ರೀತಿ ನಡೆಯುತ್ತಾ ಇತ್ತು ಅನ್ನೋದನ್ನು ಹೇಳೋದಕ್ಕೆ ರಾಹುಲ್ ಪ್ರಯತ್ನ ಪಟ್ಟರು. ಇದಕ್ಕೆ ಓಂ ಬಿರ್ಲಾ ಸಮಜಾಯಿಷಿ ಕೊಡೋಕೆ ಟ್ರೈ ಮಾಡಿದ್ರು. ಸೊ ಸಮಜಾಯಿಷಿ ಕೊಡ್ತಾ ಹಿರಿಯರಾದ್ದರಿಂದ ಗೌರವ ಕೊಟ್ವಿ ಹಾಗೆ ಹೀಗೆ ಅಂದರು. ಆದರೆ ಜನತಂತ್ರ ವ್ಯವಸ್ಥೆಯಲ್ಲಿ ಸದನದಲ್ಲಿ ಒಂದು ಸ್ಥಾನದಿಂದ ಗೌರವ ಬರುತ್ತೆ ಹೊರತು ವಯಸ್ಸಿನಿಂದಲ್ಲ ಅನ್ನುವ ಏನಿದೆ ಅನ್ನುವ ಮಾತೇನಿದೆ ಅದು ಓಂ ಬಿರ್ಲಾ ಅವರಿಗೆ ನೆನಪಿತ್ತೋ ಇಲ್ಲೋ ಗೊತ್ತಿಲ್ಲ. ರಾಹುಲ್ ತಮ್ಮ ಇಡೀ ಭಾಷಣದಲ್ಲಿ ಧರ್ಮದ ದುರ್ಬಳಕೆಯಿಂದ ಪ್ರಾರಂಭ ಮಾಡಿದ್ರು. ಶಿವನ ಭಾವಚಿತ್ರವನ್ನು ಹಿಡ್ಕೊಂಡು ಮಾತಾಡೋದು ಶುರು ಮಾಡಿದ್ರು. ಅದರ ಜೊತೆಗೆ ಪ್ರಧಾನಿಯವರು ಏನು ನಾ ತಾವು ಬಯೋಲಾಜಿಕಲ್ ಅಲ್ಲ, ದೇವರಿಂದ ನೇರವಾಗಿ ಸಂಪರ್ಕ, ಅದನ್ನು ಕೂಡ ವ್ಯಂಗ್ಯವಾಗಿ ರಾಹುಲ್ ಗಾಂಧಿ ಯು ಸಿ ಟೀಕಿಸೋ ತೊಡದ್ರು. ಮೋದಿ ಸದನದಲ್ಲಿದ್ದರೂ ಕೂಡ ಅವರು ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡುವ ಸ್ಥಿತಿಯಲ್ಲೇ ಇರಲಿಲ್ಲ. ಹೇಗೆ ದೇವರ ಜೊತೆ ನೇರವಾಗಿ ಸಂಪರ್ಕ ಇದೆ ಅಂತ ಮೋದಿ ಹೇಳ್ತಾರೆ, ಆ ಸಂಪರ್ಕದಿಂದನೇ ದೇವರೇ ಇವರಿಗೆ ಹೇಳಿರ್ಬೋದೇ ನೋಟುಬಂದಿ ಮಾಡೋದಕ್ಕೆ ಅನ್ನೋ ಪ್ರಶ್ನೆ ಎತ್ತಿದ್ರು. ಅದರಂತೆ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆದ್ರೂ ಅಲ್ಲಿಯ ಸಾಮಾನ್ಯ ಒಬ್ಬ ಜನರಿಗೆ ಅದರಿಂದ ಏನು ಪ್ರಯೋಜನ ಆಗಿಲ್ಲ ಅನ್ನುವುದನ್ನು ರಾಹುಲ್ ಗಾಂಧಿ ವಿವರಿಸಿದರು. ಪ್ರಧಾನಿಯವರು ಅಯೋಧ್ಯೆಯಿಂದ ಚುನಾವಣೆಗೆ ನಿಲ್ಲೋದಕ್ಕೆ ಬಯಸಿದ್ರು, ಆದರೆ ಅಲ್ಲಿ ನಿಂತರೆ ಬೀಳ್ತೀರಿ ಅನ್ನುವ ಮಾತು ವರದಿ ಬಂದ ಮೇಲೆ ಅವರು ಅಲ್ಲಿ ನಿಂತಿಲ್ಲ, ಕಷ್ಟಪಟ್ಟು ಏನೋ ವಾರಣಾಸಿಯಿಂದ ಗೆದ್ದರು ಅನ್ನೋ ಮಾತನ್ನು ಹೇಳಿದರು. ಹೀಗೆ ಪ್ರತಿ ಹಂತದಲ್ಲೂ ಸರ್ಕಾರವನ್ನು, ಮೋದಿಯವರನ್ನು ರಾಹುಲ್ ಗಾಂಧಿ ಕಾಲೆಳಿತಾ ಬಂದರು ಪ್ರತಿ ವಿಚಾರದಲ್ಲಿ. ಅದರ ಜೊತೆ ಸೀರಿಯಸ್ನೆಸ್ ಮಣಿಪುರದ ಬಗ್ಗೆ ಮಾತನಾಡಿ, ಇಡೀ ಮಣಿಪುರ ಹೇಗಿದೆ, ಹೇಗೆ ಹೊತ್ತುರಿತು ಮಣಿಪುರ, ಯಾಕಿವರು ಪ್ರಧಾನಿಯಾಗಲಿ ಅಥವಾ ಗೃಹ ಸಚಿವರಾಗಲಿ ಆ ವಿಚಾರವನ್ನು ಸೀರಿಯಸ್ ತಗ್ತಾ ಇಲ್ಲ? ಮಣಿಪುರ ಅಂದರೆ ಭಾರತ ಭಾಗ ಅಲ್ವಾ? ಅಲ್ಲಿಯ ಮಹಿಳೆಯರ ಸ್ಥಿತಿ ಏನಿದೆ ಅದನ್ನು ರಾಹುಲ್ ಗಾಂಧಿ ವಿವರಿಸಿದರು. ರೈತರಿಗೆ ಸಂಬಂಧಪಟ್ಟ ಹಾಗೆ ಹೇಗೆ ಮೂರು ಕಾನೂನನ್ನು ತಂದು ರೈತರ ಹಕ್ಕುಗಳನ್ನು ಕಸಿದುಕೊಳ್ಳುವ ಅವ್ರ ಮೇಲೆ ಬಿಸಿ ದಾಳಿ ನಡೆಸುವ ರೀತಿಯಲ್ಲಿ ಸರ್ಕಾರ ಹೇಗೆ ನಡೆದುಕೊಡ್ತು ಅನ್ನೋದನ್ನು ಕೂಡ ರಾಹುಲ್ ವಿವರಿಸಿದರು. ಇದರ ಜೊತೆಗೆ ಅಗ್ನಿವೀರ್ ಯೋಜನೆ ಇದೆಯಲ್ಲ, ಅದರ ವ್ಯತ್ಯಾಸ ಏನು, ಅವರನ್ನು ಈ ಯೋಜನೆಯ ಮೂಲಕ ಹೋದವರನ್ನು ಹುತಾತ್ಮರು ಅಂತ ಪರಿಗಣಿಸಲಾರದ ಸ್ಥಿತಿಗೆ ಸರ್ಕಾರ ಬಂದಿದೆ ಅಂತ ಅಂದರು. ಎರಡು ಮೂರು ಸಲ ಇದ್ರ ಬಗ್ಗೆ ಸಮಜಾಯಿಷಿ ಕೊಡೋದಕ್ಕೆ ರಕ್ಷಣಾ ಸಚಿವರು ಟ್ರೈ ಮಾಡಿದ್ರು, ಮಧ್ಯಪ್ರವೇಶ ಮಾಡಿದ್ರು. ಹಾಗೆಯೇ ಗೃಹ ಸಚಿವರು ಮಧ್ಯಪ್ರವೇಶ. ಆದರೆ ಅವರ ಯಾವ ಡಿಫೆನ್ಸ್ನಲ್ಲೂ ಶಕ್ತಿನೇ ಇರಲಿಲ್ಲ. ಇದನ್ನು ಅರ್ಥವರಂತೆ ಮಹಾನ್ ಮಾತುಗಾರರಾದಂಥ ಪ್ರಧಾನಿ ನರೇಂದ್ರ ಮೋದಿಯವರು, ಅವರೊಂಥರ ಮಾತುಗಾರ ರಾಮಣ್ಣ ತಾನೇ ಎಲೆಕ್ಷನ್ಗಳಲ್ಲಿ. ಬಟ್ ಇಲ್ಲಿ ನಾನು ಪ್ರತಿಪಕ್ಷದ ನಾಯಕರ ಮಾತುಗಳನ್ನು ಕೇಳಿಸ್ಕೋಬೇಕು, ಕೇಳಿಸ್ಕೋತೀನಿ ಅಂತ ಕೂತ್ಕೊಂಡ್ರೆ ಹೊರತು ಇನ್ನೊಂದು ಹೆಚ್ಚಿಗೆ ಮಾತನಾಡೋದೇ ಪ್ರಧಾನಿಯವರಿಗೆ ಸಾಧ್ಯ ಆಗಿಲ್ಲ. ಅದರಂತೆ ಪ್ರಬಲವಾದ ಪ್ರತಿಪಕ್ಷ ನೋಡಿ, ಪ್ರತಿಪಕ್ಷ ಮತ್ತು ಆಡಳಿತ ಪಕ್ಷದ ನಡುವೆ ಸಂಖ್ಯಾಬಲದಲ್ಲಿ ಹೆಚ್ಚಿನ ವ್ಯತ್ಯಾಸ ಇಲ್ಲ. ಆ ಕಾರಣಕ್ಕೂ ಇರಬಹುದೇನೋ ಬುಲ್ಡೋಸ್ ಮಾಡೋಕ್ಕೆ ಸಾಧ್ಯ ಆಗದಿರುವ ವಾತಾವರಣ ಇವತ್ತಿನ ಲೋಕಸಭೆಯಲ್ಲಿದೆ. ಕಳೆದ ಯು ಸಿ that ಲೋಕಸಭೆಯಲ್ಲಾದರೆ ಅರವತ್ತು ಎಪ್ಪತ್ತು ಜನರನ್ನು ಎತ್ತು ಒಗೆದ್ಬಿಟ್ರೆ ಮುಗಿದೋಗ್ಬಿಡ್ತಿತ್ತು. ಪ್ರತಿಪಕ್ಷವೇ ಸದನದಲ್ಲಿ ಇಲ್ಲದಂತೆ ಒಂದು ವಾತಾವರಣವನ್ನು ಸೃಷ್ಟಿ ಮಾಡ್ಬೋದಾಗಿತ್ತು. ಈ ಬಾರಿ ಆಗಿಲ್ಲ. ಈ ಬಾರಿ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷದ ನಡುವೆ ಹೆಚ್ಚಿನ ವ್ಯತ್ಯಾಸ ಇಲ್ಲ ಸಂಖ್ಯಾಬಲದಲ್ಲಿ. ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಪರಿಚಯ. ಸೊ ಆ ಕಾರಣಕ್ಕೂ ಇರಬಹುದು ಪ್ರತಿಪಕ್ಷಗಳಲ್ಲಿ ಇದ್ದಂಥ ಶಕ್ತಿ ಇತ್ತಲ್ಲ, ಆ ಶಕ್ತಿ ಅದಕ್ಕೆ ಟಿ ಎಮ್ ಸಿಯ ಮೊಯ್ತ್ರಾ ಅವರು ಒಂದು ಮಾತನ್ನು ಅವ್ರ ಭಾಷಣದಲ್ಲಿ ಹೇಳಿದರು, ಭಾಳ ಕುತೂಹಲಕರವಾದಂಥದ್ದು. ಅದೇನು ಅಂದರೆ, ಒಂದು ರಾಷ್ಟ್ರಪತಿಗಳ ಭಾಷಣದಲ್ಲಿ ಈಗಿರುವ ಮೋದಿಯವರ ಸರ್ಕಾರ ಪ್ರಬಲವಾದ ಸರ್ಕಾರ ಅಂತ ರಾಷ್ಟ್ರಪತಿಗಳ ಬಾಯಲ್ಲಿ ಹೇಳಿಸಲಾಗಿದೆ, ಆದರೆ ಅಬ್ಸಲ್ಯೂಟ್ ಮೆಜಾರಿಟಿನೇ ಹೌಸ್ನಲ್ಲಿಲ್ಲ, ಇಂಥ ಸುಳ್ಳುಗಳನ್ನೆಲ್ಲ ರಾಷ್ಟ್ರಪತಿಗಳ ಬಾಯಲ್ಲಿ ಹೇಳಿಸಬಾರ್ದು ಅನ್ನೋದು. ಅಂದರೆ ಪ್ರತಿಪಕ್ಷಗಳಿಗೆ ಒಂದು ಶಕ್ತಿ ಬಂದಿದೆ ಅಂತ. ಅದೇ ಜನತಂತ್ರದ ಶಕ್ತಿ.
ಈಗ ಕಳೆದ ಲೋಕಸಭೆಯಂತೆ ಯು ಸಿ that ಏನು ಮಾಡಿದರೂ ನಡೆಯುತ್ತೆ, ಬುಲ್ಡೋಸರ್ ಮಾಡಿದರೂ ನಡೆಯುತ್ತೆ ಅನ್ನುವ ಸಿಚುವೇಶನ್ ಇವತ್ತಿಲ್ಲ. ನಾಳೆ ಪ್ರಧಾನಿ ನರೇಂದ್ರ ಮೋದಿಯವರು ಬಹುಮಟ್ಟಿಗೆ ನಾಳೆ ಸಂಜೆ ಮಾತನಾಡ್ಬೋದು ಲೋಕಸಭೆಯಲ್ಲಿ. ಹಿಂದಿನ ರೀತಿ ಬುಲ್ಡೋಸರ್ ಮಾಡ ಹೋಗೋಕ್ಕಾಗಲ್ಲ ಅವರು. ಎಲ್ಲ ವಿಚಾರಗಳಿಗೂ ಉತ್ತರ ಕೊಡಬೇಕಾಗುತ್ತೆ. ರಾಹುಲ್ ಗಾಂಧಿಯವರು ಯಾವ್ಯಾವ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ, ಆ ವಿಚಾರಗಳಿಗೂ ಉತ್ತರ ಕೊಡಬೇಕಾದಂಥ ಅನಿವಾರ್ಯ ಪ್ರಧಾನಿಯವರ ಮುಂದಿರುತ್ತೆ. ಅದೇ ಜನತಂತ್ರದ ಸೌಂದರ್ಯ ಅಂತ. ಸೊ ಇವ ಭಾರತದ ಜನತಂತ್ರ ಹೇಗೆ ಪರಿಪಕ್ವ ಆಗಿದೆ ಅನ್ನೋದಕ್ಕೆ ಇದು ಉದಾಹರಣೆ. ಈ ಬಾರಿನೂ ಕಳೆದ ಬಾರಿಯಂತೆ ಅಬ್ಸಲ್ಯೂಟ್ ಮೆಜಾರಿಟಿ ಬಂದಿದ್ದರೆ ಈ ಬಿ ಜೆ ಪಿ ಸರ್ಕಾರ ಏನು ಮಾಡ್ತಿತ್ತೋ ಶಿವನೇ ಬಲ್ಲ. ಆದರೆ ಈಗ ಅಬ್ಸಲ್ಯೂಟ್ ಮೆಜಾರಿಟಿ ಇಲ್ಲ. ಮಿತ್ರ ಪಕ್ಷಗಳ ಮೇಲೆ ಅವಲಂಬಿಸಿ ಆಡಳಿತ ನಡೆಸುವ ಒಂದು ಸ್ಥಿತಿಯನ್ನು ಈ ದೇಶದ ಮತದಾರ ತಂದಿದ್ದಾನೆ. ಹೀಗಾಗಿ ನಾನು ತಲೆ ಬಗ್ಗಿಸಲಾರೆ, ನಂದು ಐವತ್ತಾರು ಇಂಚ್ ಏನೇನೋ ಇದೆ, ಇನ್ನೇನೇನೋ ಎಷ್ಟೋ ಇಂಚಿದೆ ಅಂತ ಮಾತನಾಡುವ ಸ್ಥಿತಿಯಲ್ಲಿಲ್ಲ. ಯಾಕೆಂದರೆ ಜನ ಸರ್ಕಾರವನ್ನು, ಪ್ರಧಾನಿಯನ್ನು, ಉಳಿದ ಸಚಿವ ಸಂಪುಟವನ್ನು ತಲೆಬಾಗಿಸುವಂತೆ ಮಾಡಿದ್ದಾರೆ. ಈ ತಲೆಬಾಗಿಸುವಿಕೆ ಯಾವ ರೀತಿ ಇದೆ ಅನ್ನೋದನ್ನು ರಾಹುಲ್ ಗಾಂಧಿ ಹೇಳಿದರು. ತಾವು ಸದನಕ್ಕೆ ಬಂದಾಗ ಸ್ವಲ್ಪ ನಕ್ಕು ರಾಜನಾಥ್ ಸಿಂಗ್ ತನ್ನ ಹತ್ರ ಮಾತಾಡಿದ್ರು. ಆದರೆ ಉಳಿದ ಸಚಿವರುಗಳು ಮಾತು ನಗುವ ಸ್ಥಿತಿಯಲ್ಲೂ ಇರಲಿಲ್ಲ, ಯಾಕೆಂದರೆ ಮೋದಿಯವರು ನಗ್ತಿರಲಿಲ್ಲ ಅಂತ. ಸೊ ಒಂದು ಭಯಗ್ರಸ್ತ ವಾತಾವರಣವನ್ನು ಸೃಷ್ಟಿಸಲಾಗಿದೆ. ಅವರು ಮೋದಿಯ ಮೇಲೆ ಆರೋಪ ಮಾಡಿದರು. ಒಂದು ಭಯಗ್ರಸ್ತ ವಾತಾವರಣವನ್ನು ಸೃಷ್ಟಿ ಮಾಡಲಾಗಿದೆ. ಮೋದಿಯವರು ಇಸಿ ಪ್ರತಿಪಕ್ಷಗಳಲ್ಲಿ ಭಯ ಹುಟ್ಟಿಸುವುದಕ್ಕೆ ಯತ್ನ ನಡೆಸುವಂತೆ ಬಿ ಜೆ ಪಿಯ ಒಳಗಡೆ ಕೂಡ ಭಯವನ್ನು ಹುಟ್ಟಿಸುವ ಯತ್ನ ಮಾಡಿದ್ದಾರೆ ಅಂತ. ಸೊ ಹೀಗೆ ಭಾರತದ ಜನತಂತ್ರ ಈಗ ಎರಡು ಅವಧಿಯ ನಂತರ, ಅಂದರೆ ಹತ್ತು ವರ್ಷಗಳ ನಂತರ ಈಗ ಮತ್ತೆ ಟ್ರ್ಯಾಕ್ಗೆ ಹಿಂತಿರುಗ್ತಾ ಇದ್ದಂತೆ ಕಾಣ್ತಿದೆ ನನಗೆ. ಸೊ ಸರ್ಕಾರವನ್ನು ಪ್ರಶ್ನಿಸುವ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಜನತಂತ್ರದ ಮೌಲ್ಯಗಳನ್ನು ಮುಳುಗಿಸಿ ಬುಲ್ಡೋಸರ್ ಮಾಡಿ ನಾವು ಏನು ಮಾಡಿದರೂ ನಡೆಯುತ್ತೆ ಅನ್ನುವ ಸ್ಥಿತಿಯಲ್ಲಿ ಈ ಸರ್ಕಾರ ಇಲ್ಲ. ಯಾಕೆಂದರೆ ಪ್ರಬಲ ಪ್ರತಿಪಕ್ಷದ ಪ್ರಶ್ನೆಗಳಿಗೆ ಉತ್ತರ ನೀಡಬೇಕಾಗಿದೆ ಬಿ ಜೆ ಪಿ ಸರ್ಕಾರ. ಮೋದಿಯವರು ಉತ್ತರ ನೀಡಬೇಕಾಗಿದೆ, ಗೃಹ ಸಚಿವರು ಉತ್ತರ ನೀಡಬೇಕಾಗಿದೆ. ಆ ವಾತಾವರಣ ಸೃಷ್ಟಿಯಾದಂತೆ ಜನತಂತ್ರದ ಸೌಂದರ್ಯ ಅದು ಇವತ್ತು ಕಂಡು ಬಂತು. ಇದು ಬಹಳ ಮುಖ್ಯವಾದ್ದು ಅಂತ ನನಗನ್ಸುತ್ತೆ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನಾನು ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ.